Lorry ಮಾಲೀಕರ ಸಂಘದೊಂದಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ನಡೆಸಿದ ಎರಡನೇ ಸಭೆ ಯಶಸ್ವಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಅನಿರ್ದಿಷ್ಟ ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ತಾ ಇರೋದಾಗಿ Lorry ಮಾಲೀಕರ ಸಂಘದ ಅಧ್ಯಕ್ಷ GR Shanmugappa ಘೋಷಣೆ ಮಾಡಿದ್ದಾರೆ. ಮುಷ್ಕರ ಈ ಸಮಯದಿಂದಲೇ ವಾಪಸ್ ಪಡಿತೇವೆ. ಸಚಿವರು ಬಹುತೇಕ ಬೇಡಿಕೆ ಈಡೇರಿಸಿದ್ದಾರೆ. ಸಚಿವರಿಗೆ ಧನ್ಯವಾದ ತಿಳಿಸುತ್ತೇನೆ ಅಂತ ಹೇಳಿ ಷಣ್ಮುಗಪ್ಪ ಹೇಳಿದ್ದಾರೆ.
ಮೊದಲನೇದಾಗಿ ಬಾರ್ಡರ್ ಚೆಕ್ ಪೋಸ್ಟ್, ಅದು ಭಾಳ ದೊಡ್ಡ ಮನಸ್ಸಿಂದ ಕೂಡಲೇ 3 ತಿಂಗಳ ಒಳಗಡೆ ಅದನ್ನು ಸ್ಟಡಿ ಮಾಡಿ ನಿರ್ರಾಜ್ಯಗಳಿಗೆ ಯಾವ ಥರ ಇದೆಯೋ ಅವರು ಸ್ಟೇಟಲ್ಲಿ ಹೋಗಿ ಸ್ಟಡಿ ಮಾಡಿ ಆಫೀಸರ್ಸು ಯಾವ ಥರ ಕಲೆಕ್ಟ್ ಮಾಡಬೇಕು, ಯಾವ ಥರ ಸಿಸ್ಟಮ್ನ ಅಡಾಪ್ಟ್ ಮಾಡಬೇಕು ಅನ್ನೋ ಸಬ್ಜೆಕ್ಟ್ನ ಹೇಳಿದ್ದಾರೆ. ಅದರಿಂದ ನಮಗೆ ಭಾಳ ದೊಡ್ಡ ಸಂತೋಷ ಆಗಿದೆ. ಅಟ್ಲೀಸ್ಟು 20-25 ವರ್ಷ ಕಾಲ ಇದ್ದದ್ದು ಈ 3 ತಿಂಗಳ ಒಳಗಡೆ ನೋಡಿ ಅದು ನಮ್ಗೆ ಅನುಕೂಲ ಮಾಡ್ತಿದ್ದು ಹೇಳಿದ್ದಾರೆ. ಅದರಿಂದ ಮೊದಲನೇ ಪಾಯಿಂಟು. ಎರಡನೇದು, ಈ FC ಬರೋ ಗಾಡಿಗೆ 9 ವರ್ಷ, 6 ವರ್ಷ, 7 ವರ್ಷ ಗಾಡಿಗೆ 13,000 ರೂಪಾಯಿ ಕೇಂದ್ರ ಸರ್ಕಾರ ವಹಿಸಿದೆ. ಅದು ರಾಜ್ಯ ಸರ್ಕಾರ ಕೈಯಲ್ಲಿದೆ. ದಯವಿಟ್ಟು ಅದನ್ನು ಕೂಡಲೇ ಕಡಿಮೆ ಮಾಡಬೇಕಂತ ಕೇಳಿದ್ವಿ.
ಇಲ್ಲ, ಇನ್ನೂ ಪ್ರಪೋಸಲ್ ಇದೆ ಅಷ್ಟೇ, ಪತ್ರ ಇನ್ನೂ ಬಂದಿಲ್ಲ.
ಪತ್ರ ಮೂಲಕ ಪ್ರಪೋಸಲ್ ಇದೆ. ಅದರಿಂದ ಈಗ ಅದನ್ನು ಇವಾಗ ಅಮೆಂಡ್ಮೆಂಟ್ ಮಾಡಿಲ್ಲ.
ಕೇಂದ್ರ ಸರ್ಕಾರಕ್ಕೆ ನಾವೇ ಪತ್ರ ಬರೀತೀವಿ.
ಅದರಿಂದ ಅಮೆಂಡ್ಮೆಂಟ್ ಮಾಡಿಲ್ಲ. ಇವಾಗ ಪತ್ರ ಬರೆದು ಅದರಿಂದ ತಿಳುವಳಿಕೆ ತಗೊಂಡು ಬೇಕು ಮಾಡ್ತಿದ್ದು ಹೇಳಿದ್ದಾರೆ. ಎರಡನೇದು. ಮೂರನೇದು ಡೀಸೆಲು. 2023ನೇ ಇಸ್ವಿಯಲ್ಲಿ ಇದಕ್ಕೆ ಮುಂದಿನ ಸರ್ಕಾರ ಯದ್ವಾ ತದ್ವಾ ರೇಟ್ನೆಲ್ಲ ಫಿಕ್ಸ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು. ನಮಗೆ ರೇಟ್ ಫಿಕ್ಸೇಷನ್ ಮಾತ್ರ ಸಾಕು ಅನ್ನೋ ಸಬ್ಜೆಕ್ಟು ಲಾಂಗ್ ಪೆಂಡಿಂಗ್ ಇತ್ತು. ಅದನ್ನು ಇನ್ನೊಂದು ಸಲ ಸ್ಟಡಿ ಮಾಡಿ ಆಯ್ತು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ಒಂದು 15 ದಿವಸದ ಒಳಗಡೆ ನಮ್ದು ಏನು ಕುಂತು ಕೊರತೆ ಇದೆಯೋ ಈ ರೇಟ್ ಫಿಕ್ಸೇಷನ್ ಆಫ್ ರೇಟು ಬಂದುಬಿಟ್ರೆ ಭಾರತ ದೇಶದಲ್ಲಿ ಸುಮಾರು ಸ್ಟೇಟಲ್ಲಿದೆ, ಇಲ್ಲಿನೂ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಮಗೆ ಭಾಳ ದೊಡ್ಡ ಸಂತೋಷ ಆಗಿದೆ.
Lorry ಬಾಡಿಗೆ ಏನಾಗುತ್ತಂದರೆ, ಹೆಂಗೆ ಆಟೋ ರಿಕ್ಷಾಗೆ, ಟ್ಯಾಕ್ಸಿಗೆ, ಓಲಾ ಊಬರ್ಗೆ ಹೆಂಗೆ ಫಿಕ್ಸ್ ಆಯಿತು, ಅದು ಇದಕ್ಕೆ ಮುಂದೆನೇ ಆರ್ಡ್ರ್ ಬಂದಿದೆ. ಈಗ ಅದು ಭಾಳ ತಡ ಆಗಿತ್ತು. ಅದು ಮಾಡಿದ್ದು ಸ್ವಲ್ಪ ಮೇಜರ್ ಪ್ರಾಬ್ಲಮ್ ಇದೆ. ಅವರು ಹಳೆ ಸರ್ಕಾರ ಮಾಡಿರಲಿಲ್ಲ. ಕೂಡಲೇ ಸಾಹೇಬ್ರ ಕೈಯಲ್ಲಿ ಕೊಟ್ಟ ಮ್ಯಾಕೆ ಅದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅದಕ್ಕೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ. ಅದ್ರ ಜೊತೆಗೆ ನೋ ಎಂಟ್ರಿ, 5 ಗಂಟೆ ಮೇಲೆ ಗಾಡಿಗಳು ಬರೋಕ್ಕಾಗಲ್ಲ, ಅದು ಭಾಳ ದೊಡ್ಡ ಕಷ್ಟ ಇತ್ತು. ಅದಕ್ಕೆ ಕೂಡಲೇ ಪರಿಹಾರ ಹೇಳಿದ್ದಾರೆ. ಈ FCದು ಗಾಡಿಗಳ್ದು ಭಾಳ ದೊಡ್ಡ ಹಿಂಸೆ ಇತ್ತು ನಮಗೆ. ಅದರಿಂದ ಸುಮಾರು 60 ಕಿಲೋಮೀಟ್ರು, 70 ಕಿಲೋಮೀಟ್ರ್ ಬೆಳಗ್ಗೆ ಬರೋದು, ಸಾಯಂಕಾಲ ಹೋಗೋದು, ಟ್ರಾಫಿಕಲ್ಲಿತ್ತು. ಅದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಈ ಸ್ಟೇಟ್ ಟೋಲ್ ಸಬ್ಜೆಕ್ಟು ಮುಖ್ಯಮಂತ್ರಿನ ನಾವು ನಿನ್ನೆ ಮನವಿ ಮಾಡಿದ್ದೀವಿ. ಅಟ್ಲೀಸ್ಟು ಅವಧಿ ಮುಗಿದ ಮ್ಯಾಕೆ ಅದನ್ನು ಸರ್ಕಾರ ತಗೊಂಡು 40% ಕಲೆಕ್ಟ್ ಮಾಡೋದು, ಇಲ್ಲ ಅವಧಿ ಮುಗಿದ ಮ್ಯಾಕೆ ಅವರು ಸ್ಟೇಕ್ ಹೋಲ್ಡರ್ ಕಲೆಕ್ಟ್ ಮಾಡಿದ ಮ್ಯಾಕೆ ಅದನ್ನು ವಿಡ್ರಾ ಮಾಡೋದ್ರ ಬಗ್ಗೆ ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿದ್ದಾರೆ. ನಿನ್ನೆ ಹೋಮ್ ಮಿನಿಸ್ಟರ್ ಸಾಹೇಬರು ಕೂಡ ಇತ್ತು. ಅವರಿಂದ ಅವ್ರ ಎದುರುಗಡೆ ಕೂಡ ಸಾಹೇಬರು ಮಾತಾಡಿ ಈ ಪೊಲೀಸ್ ಹರಾಸ್ಮೆಂಟ್ ಬಗ್ಗೆ, ನೋ ಎಂಟ್ರಿ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಸಾಹೇಬ್ರಿಗೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ.
One time settlement.
ನಾಲ್ಕು side ಅದೇ ಈಗ ಇನ್ನೊಂದು ಭಾಳ ಅನುಕೂಲವಾದ ಸಬ್ಜೆಕ್ಟ್ ಏನಂದರೆ, 20,000, 25,000, 30,000, 15 ವರ್ಷ ಕಾಲವಾಗಿ ಯಾರು ಮಾಡದ ಕೆಲಸ ಅದು ಆ DSA case.
DSA one time settlement.
ಅದರಿಂದ ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಮೂರು ಮೂರು ತಿಂಗಳು ಗಾಡಿ ನಿಂತ್ಕೊಂಡ್ಬಿಡುತ್ತೆ. ಆದ್ದರಿಂದ DSA ಕೇಸ್ನ ಕೂಡ ಅವರು 50% ಹೆಂಗಾರ ಮಾಡಬೇಕಂತ ಹೇಳಿದ್ವಿ. ಅದು ಮಾಡಿ ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ.
Out of interstate DSA case online.
ಈಗ ಆಂಧ್ರ, ತಮಿಳುನಾಡು ಮಧ್ಯ, ಕರ್ನಾಟಕ, ಸಾರಿ, ಆಂಧ್ರಗೂ ಕರ್ನಾಟಕದ ಮಧ್ಯದಲ್ಲಿ ಓಬಳಾಪುರಂ ಹತ್ರ ಒಂದು 9 ಕಿಲೋಮೀಟ್ರು ಆಂಧ್ರ ಪ್ರದೇಶದ ಇರೋ ಕಾರಣ ಅಲ್ಲಿ ಭಾಳ ದೊಡ್ಡ ಡೈಲಿ ಹರಾಸ್ಮೆಂಟ್ ಆಗ್ತಾ ಇದೆ. ಅದನ್ನು ಕೂಡಲೇ ಬಗೆಹರಿಸಿ ಎಂಬ ಸಬ್ಜೆಕ್ಟ್ ಅವ್ರ ಹತ್ರ ಮಾತುಕತೆ ನಡೆಸಿ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ಇದು ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲೇನೋ ಬಂದರೆ ಅವ್ರ ಪಾಪ ಇಲ್ಲಿ ಬಂದು ಟ್ಯಾಕ್ಸ್ ಕಟ್ಬಿಟ್ಟು ಹೋಗ್ಬೇಕಾಗಿತ್ತು.
ಪೆನಾಲ್ಟಿ.
ಆದ್ದರಿಂದ ಪೆನಾಲ್ಟಿ ಕಟ್ಟಬೇಕಾಗಿತ್ತು. ಅದನ್ನು ಆನ್ಲೈನಲ್ಲಿ ಮಾಡಿ ಒಂದು ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಂಪಾರ್ಟೆಂಟ್ ಆಗಿ ಡಬ್ರೀಸು, ಮಳೆ ಬಂದರೆ ಸಾಕು ಬೆಂಗಳೂರು ನಗರನೇ ತುಂಬ್ಕೊಂಡ್ಬಿಡುತ್ತೆ. ಅದಕ್ಕೆ ಕಾರಣ ನಾವಲ್ಲ. 30,000 ಟ್ರಾಕ್ಟ್ರು ಇಲ್ಲೀಗಲಾಗಿ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಹಲವಾರು ಸರ್ಕಾರ ಕೇಳಿದ್ದೀವಿ. 20 ವರ್ಷ ಸರ್ಕಾರ ಕೇಳಿ ಹೇಳಿ ಸಾಕಾಯ್ತು ನಮಗೆ. ಡಬ್ರೀಸ್ ತಗೊಂಡು 10 ಕಿಲೋಮೀಟ್ರು, 50 ಕಿಲೋಮೀಟ್ರ್ ಆಚೆ ತಗೊಂಡು ಹೋಗ್ತೀವಿ, ಇಲ್ಲ ಮನೆ ಫಿಲ್ ಮಾಡ್ತೀವಿ. ಆದರೆ ಈ ಟ್ರ್ಯಾಕ್ಟರ್ನವರು ಅಲ್ಲೇ ಹಾಕ್ಬಿಡ್ತಾರೆ ಅಂತ ಹೇಳಿದ ಕಾರಣ ಸರ್ಕಾರಕ್ಕೆ ಟ್ಯಾಕ್ಸೇ ಕಟ್ಟೋದಿಲ್ಲ ಅವರು. ಹಂಗಿರುವಾಗ ನಾವು ಟ್ಯಾಕ್ಸ್ ಕಟ್ಟುವಾಗ ಅವರು ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿದ್ವಿ. ಅದನ್ನು ಕೂಡಲೇ ಸಾಹೇಬರು ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಇಡೀ ಸ್ಟೇಟ್, ಡಿಸ್ಟಿಕ್, ತಾಲೂಕಿಂದ ಎಲ್ಲ ಬಂದಿದ್ದಾರೆ, ಅವ್ರ ಪರವಾಗಿನೂ ಅದೇ ಥರ ಸೆಕ್ರೆಟರಿ ಸಾಹೇಬ್ಗೆ, ಆಯುಕ್ತರಿಗೆ, ಎಲ್ಲರಿಗೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ. ಅದೇ ಥರ ಮಲ್ಲಿಕಾರ್ಜುನ ಸಾಹೇಬರಿಗೆ, ಕುಮಾರಸ್ವಾಮಿ ಸಾಹೇಬ್ರಿಗೆ, ಎಲ್ಲರಿಗೆ ಇದು.
20 ವರ್ಷಗಳಲ್ಲಿ ಈಡೇರದ ಬೇಡಿಕೆ ಸಚಿವ ರಾಮಲಿಂಗಾರೆಡ್ಡಿ ಈಡೇರಿಸಿದ್ದಾರೆ ಅಂತ ಹೇಳಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಗಪ್ಪ ಹೇಳಿದ್ದಾರೆ. ಲಾರಿ ಮುಷ್ಕರದಿಂದ ಆದ ತೊಂದರೆಗೆ ಜನರಲ್ಲಿ ವಿಷಾದ ವ್ಯಕ್ತಪಡಿಸಿದ್ದೇನೆ, ಸರ್ಕಾರಕ್ಕೆ ಧನ್ಯವಾದ ಹೇಳುತ್ತೇನೆ. ಒಂದು ದಿನದ ಲಾರಿ ಮುಷ್ಕರದಿಂದ 4,500 ಕೋಟಿ ರೂಪಾಯಿ ನಷ್ಟ ಆಗಿದೆ. ಅಂದಾಜು ದಿನಕ್ಕೆ ಇಷ್ಟು ನಷ್ಟ ಆಗಿರಬಹುದು ಅಂತ ಹೇಳಿ ಷಣ್ಮುಖಪ್ಪ ಹೇಳಿದ್ದಾರೆ. ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳ ಜೊತೆ ಸಭೆ ಮಾಡಿದ್ದೇನೆ. ಲಾರಿ ಮಾಲೀಕರ ಸಂಘದವರು ಪ್ರಮುಖವಾಗಿ 6 ಬೇಡಿಕೆಗಳನ್ನು ಇಟ್ಟಿದ್ರು. ಗಡಿಭಾಗದಲ್ಲಿ ಟೋಲ್ ತೆಗೆಯಲು ಸಭೆಯಲ್ಲಿ ಮನವಿ ಮಾಡಿದರು. ಈ ಬಗ್ಗೆ 3 ದಿನಗಳ ಬಳಿಕ ವರದಿ ತರಿಸಿಕೊಳ್ತೇನೆ. ನೋ ಎಂಟ್ರಿ ಬೋರ್ಡ್ ಬದಲಾವಣೆ ಕುರಿತು ಚರ್ಚೆ ಮಾಡ್ತೀವಿ. ಲಾರಿ ಮಾಲೀಕರಿಗೆ ವಿಧಿಸುವ ದಂಡ ಕಡಿತ ಮಾಡುವ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಭರವಸೆ ಕೊಟ್ಟಿದ್ದಾರೆ.
ಧನ್ಯವಾದ ಅರ್ಪಿಸ್ತೀನಿ. ಮೊದಲನೇದಾಗಿ ಬಾರ್ಡರ್ ಚೆಕ್ ಪೋಸ್ಟ್, ಅದು ಭಾಳ ದೊಡ್ಡ ಮನಸ್ಸಿಂದ.